ನಾನ್ ತಪ್ಪು ಮಾಡಿದ್ರೆ ಕೆರ ತಗೊಂಡ್ ಕಿತ್ತೋಗಿರೋ ತರ ನೀವು ಬೇಕಾದ್ರೆ ಕಂಟೆಂಟ್ ಆದ್ರೂ ಮಾಡ್ಕೊಳ್ಳಿ, ಬಂದು ಹೊಡೀರಿ, ಡಿ ಬಾಸ್ಗೆ ಮತ್ತೆ ಬಕೆಟ್ ಹಿಡಿತಿದ್ದಾನೆ ಅಂತ ಹೇಳಿ.
ನ್ಯೂಸ್ನವ್ರು ಬಂದವ್ರು ಈಗ ಹೋಗೋಣ ಬನ್ನಿ, ಒಳ್ಳೆ ಹೈಪ್ ಬರುತ್ತೆ ಹಂಗೆ ಹಿಂಗೆ ಅಂತ ಕೆಲವ್ರು ಬಂದ್ರು.
ಅದ್ ನಿಂಗೂ ಗೊತ್ತು ನಂಗೂ ಗೊತ್ತು, ನಾವ್ ಹೇಳೋದ್ ಬೇಡ. ನೀನು ಕಚಡ ನನ್ ಮಗನೇ, ಆಕ್ಚುಲಿ ಪಕ್ಕಾ ಕಚಡ ನನ್ ಮಕ್ಳು ನೀವು. ಜಾಸ್ತಿ ಕೆಟ್ಟವ್ನು ಮಾಡ್ತಾನಲ್ಲ ಇವ್ನ್ ಕಚಡ ನನ್ ಮಗ, ಲೋಫರ್ ನನ್ ಮಗ, ತೊಟ್ಟೆ ನನ್ ಮಗ, ವರ್ಷ ನನ್ ಮಗ ಅಂತ. ಈ ಮೈಸೂರು ಮ್ಯಾಂಗೋ ಕ್ರಿಯೇಟಿವ್ ಕನ್ನಡಿಗ ನೀವು ಏನೇ ಮಾಡ್ಕೊಳ್ಳಿ, ನನ್ನೊಂದು ಕೂಡ ಕಿತ್ಕೊಳಕ್ ಆಗಲ್ಲ. ಎಲ್ಲ ಕೆಟ್ಟ ತೋರಿಸ್ತೀರಾ, ಇವನು ಬಳಸ್ಕೊಂಡ, ಇವನು ಅದ್ ಬಳಸ್ಕೊಂಡ ಇದ್ ಬಳಸ್ಕೊಂಡ ಅಂತೀರಾ ರೀ. ಅನ್ನದಾನ ಮಾಡಿದೀನಿ, ನಾಯಿ ಬೆಲ್ಟ್ ಹಾಕಿದೀನಿ, ಅದಾಕ್ರಿ, ಅದೇ ಹಾಕಲ್ಲ ನೀವು.
ಜನಗಳಿಗೆ ಏನ್ ಬೇಕೋ ಅದನ್ನ ಕೊಡ್ತಾ ಇದ್ದೀರಿ. ಆಸ್ ಎ ಒಂದ್ ಎಂಜಾಯ್ ಮಾಡ್ತಾ ನೋಡಿ ಅಷ್ಟೇನೆ.
ಎಂಜಾಯ್ ಮಾಡ್ತಿದ್ರು ಜನ ಆ ಟೈಮಲ್ಲಿ.
ಅದು ಪರ್ಸನಲ್ ಆಗಿ ತಗೊಳ್ಳೋದು ನಿಮ್ಮ ಅಭಿಪ್ರಾಯ. ಅದು.
ಪರ್ಸನಲ್ ಯಾಕೆ ತಗೋತಿದಾರೆ ಅಂದ್ರೆ ಇವಾಗ ಟ್ರೆಂಡ್ ಅಲ್ಲ ಅವನೇ, ಇವಾಗ ಇವನ್ ಕಾಂಟ್ರವರ್ಸಿ ನಡೀತಾ ಇದೆ ಈ ಅಪ್ಪಂದು, ಈ ಇವನಿಗೆ ಕಬ್ಜಾನ ಯೂಸ್ ಮಾಡ್ಬಿಟ್ಟು ಟ್ರೋಲ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ನಿಗೆ ಬೇಕಲ್ಲ ಇವಾಗ ಟ್ರೋಲ್, ನಾರ್ಮಲ್ ಟ್ರೋಲ್ ಮಾಡಿದ್ರೆ ವ್ಯೂಸ್ ಹೋಗಲ್ಲ. ಇವ್ರಿಗೆ ಹಳೆ ಪಾಯಿಂಟ್ ತಗೊಂಡು ಹೋದ್ರೆ ಒಳ್ಳೆ ವ್ಯೂಸ್ ಸಿಗುತ್ತೆ.
ಹಾ ಹಾ
ಅದ್ ಪಾಯಿಂಟ್ ತಗೊಂಡ್ಬಿಟ್ರು, ಕಬ್ಜಾ ಸರಿ ಇಲ್ಲ, ಕಬ್ಜಾ ಅದ್ ಮಾಡ್ತಾನೆ, ಕಬ್ಜಾ ಹುಡುಗಿರ್ ಜೊತೆ ಆ ತರ ಮಾಡಿದಾನೆ ರೇ, ಕಂಟೆಂಟ್ ರೀ ಅದು ರೀ, ಏನ್ರಿ ಮಾತಾಡ್ತೀರಾ?
ಓಕೆ.
ಅದನ್ನ ಎತ್ಕೊಂಡ್ಬಿಟ್ಟು ಇನ್ನೊಂದ್ ಸ್ವಲ್ಪ ವ್ಯೂಸ್ ಪಡ್ಕೊಂಡ್ರಿ, ನಿಮ್ ಬೆಳೆ ಬಯಸ್ಕೊಂಡ್ರಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಏನು ಮಾಡಕ್ಕಾಗಲ್ಲ, ಬೆಳೆ ಬಯಸ್ಕೋತಾ ಇರಿ.
ಎಸ್.
ನಾನ್ ರಿಯಾಕ್ಟೇ ಮಾಡಲ್ಲ ಇನ್ಮೇಲೆ. ನೀವ್ ನನ್ನ ಬಗ್ಗೆ ಏನಾದ್ರೂ ಹಾಕೊಳ್ಳಿ, ಕಬ್ಜಾ ಸನ್ನಿ ಲಿಯೋನ್ ಜೊತೆ ಮಲ್ಕೊಂಡ ಅಂತ ಹಾಕಿದ್ರು ಪರವಾಗಿಲ್ಲ, ನಾನೇನು ರಿಯಾಕ್ಟ್ ಮಾಡಲ್ಲ.
ಹ್ಮ್ ಹ್ಮ್
ನಾನು ಇದೇ ತರ ಇರ್ತೀನಿ, ನನ್ನ ಕೆಲಸ ಏನ್ ಮಾಡಕ್ ಮಾಡ್ಕೊಂಡ್ ಮುಂದೆ ಹೋಗ್ತಾ ಇರ್ತೀನಿ, ನಾನು ಸುಮ್ನೆ ಬಿಡಲ್ಲ. ಹ್ಮ್ ಹ್ಮ್
ಎಸ್. ಇನ್ನೊಂದು ಅಂದ್ರೆ ಅಪವಾದ ಇದೆ ನಿಮ್ ಮೇಲೆ.
ಹ್ಮ್ ಹ್ಮ್
ಏನು IPL ನಲ್ಲಿ ತಿರುಪತಿಗೆ ನಡ್ಕೊಂಡು ಹೋಗಿದ್ದಂತ ಕಬ್ಜಾ ಶರಣ್ ಅವರು ತಿರುಪತಿ ಗಂಟ ಪಾದಯಾತ್ರೆ ಮಾಡಿಲ್ಲ, ಗಾಡಿಗಳಲ್ಲಿ ಆಟೋಗಳಲ್ಲಿ ಡ್ರಾಪ್ ತಗೊಂಡಿದ್ದಾರೆ, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ.
ಹ್ಮ್ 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 ಅದು ಅಪವಾದ ಅಷ್ಟೇ, ಅದು ಅಪವಾದ ಅಷ್ಟೇ.
ಹಾ ಹಾ
ನನ್ ಜೊತೆ ಬಂದಿದ್ದೀರಾ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಪಾದಯಾತ್ರೆ ಮಾಡಿದ್ನು ಏನ್ ಮಾಡಿದ್ನು ಅಂತೇಳಿ.
ಹ್ಮ್
ಈ ಎಲ್ಲ ಕೂತ್ಕೊಂಡು ಹೇಳಿದ್ರೆ ಹೆಂಗೆ?
ಎಸ್, ಆ ತರ ಇರುವಂತ ಕಬ್ಜಾ ಶರಣ್ ಅವರು ಅಷ್ಟು ದೂರ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ, ಅಷ್ಟು ಬೇಗ ರೀಚ್ ಆಗುವಂತದ್ ಹೇಗೆ ಅದು ಅಂತ ಕೇಳ್ತಾರೆ ಜನಗಳು.
ನಾನು ಮತ್ತೆ ನಾನು 4 ದಿನದಲ್ಲಿ ರೀಚ್ ಆಗದೆ ಅಂತ ಅಂತಾರೆ.
ಹ್ಮ್
4 ದಿನದಲ್ಲಿ ರೀಚ್ ಆಗಿಲ್ಲ ನಾನು, 6th day ಅಲ್ಲಿದ್ದೆ ನಾನು, 6th or 7th day ಇದ್ದೆ ನಾನು ತಿರುಪತಿಲಿದ್ದೆ.
hmm ಎಲ್ಲಿ? ತಿರುಪತಿಗೆ.
ಅದು ಯಾಕೆ ಗೊತ್ತಾಗಿಲ್ಲ ನೋಡ್ರಿ, ಒಂದ್ಸಲ ಪ್ರೊಫೈಲ್ ತೆಗೀರಿ, ನನ್ನ ರೀಲ್ಸ್ ಎಲ್ಲ ಬಿಟ್ಟಿದ್ದೀನಲ್ಲ, ಡೈಲಿ ನಡೆದಿದ್ದೀನಿ, ಜೋಶ್ ಇತ್ತು.
ಹ್ಮ್ ಹ್ಮ್
ಅದ್ರಲ್ಲಿ ನಂದು ಒಂದು ಎಷ್ಟು ಅಷ್ಟು ವರ್ಷ ನಮ್ಗೆ ಕಪ್ ಸಿಕ್ಕಿಲ್ಲ ಅನ್ನೋ ಒಂದು ಇದು ಇತ್ತು, ಬಿಸಿ ರಕ್ತ ಇತ್ತು, ಕರ್ಕೊಂಡೋಯ್ತು ಅದು ನನ್ಗೆ ನಡ್ಕೊಂಡು.
ಹ್ಮ್
ಪಾದಯಾತ್ರೆ ಮಾಡಿದಾಗ ಈ ಸಲ ನಾನು ಪ್ರತಿಯೊಬ್ಬರು ಕೇಳ್ಕೊಳ್ಳೋದು, ನಮ್ಮ ಮೇಲೆ ಅಪವಾದ ಹಾಕೋರ್ಗೆ ಮಾತಾಡೋರ್ಗೆ, ದಯವಿಟ್ಟು ನನ್ನ ಜೊತೆ ಬನ್ನಿ. ಮತ್ತೆ ನಾನು ಇವಾಗ ಈ ಹಿಂದೆ ಮಾಡಿದ್ನಲ್ಲ ಆ ತರ ಮಾಡಲ್ಲ, ಮುಂದೆನೆ ಹಾಕ್ಬಿಡ್ತೀನಿ. ಈ ರೂಟಲ್ಲಿ ಹೋಗ್ತಾ ಇದೀನಿ, ಇವತ್ತು ಇಷ್ಟು ಕಿಲೋಮೀಟರ್ ನಡೀತೀನಿ. ಯಾರಿಗಾದ್ರೂ ಡೌಟ್ ಇದ್ರೆ ಬನ್ನಿ, ಕ್ಯಾಮ್ರಾ ತಗೊಳ್ಳಿ, ನಾನು ಏನಾದ್ರು ಏನ್ ಮಾಡ್ತೀನಿ ಅಂತ ಎಲ್ಲ ಶೂಟ್ ಮಾಡ್ಕೊಳ್ಳಿ. ನಾನು ತಪ್ಪು ಮಾಡಿದ್ರೆ ಕೆರ ತಗೊಂಡ್ ಕಿತ್ತೋಗಿರೋ ತರ ನೀವು ಬೇಕಾದ್ರೆ ಕಂಟೆಂಟ್ ಆದ್ರೂ ಮಾಡ್ಕೊಳ್ಳಿ, ಬಂದು ಹೊಡೀರಿ, ಎಲ್ಲದಕ್ಕೆ ರೆಡಿ ಇರ್ತೀನಿ. ಈ ಸಲ ಸ್ವಲ್ಪ ಪ್ರಿಪೇರ್ ಆಗಿ ನಿಮ್ ಎದುರುಗಡೆ ನಡೀತೀನಿ. ಯಾರ್ಯಾರೆಲ್ಲ ಡೌಟ್ ಪಡ್ತಿರಲ್ಲ ಅವ್ರಿಗೆ, ನನ್ ಜನ ಗೊತ್ತು ನಡೆದಿರೋದು, ಜನ ಎಲ್ಲ ನೋಡಿದಾರ ನಂಗೆ. ನೀವು ಎಲ್ಲ ಹಳ್ಳಿ ಜನ ಎಲ್ಲ ಹೋಗ್ತಾರಲ್ಲ, ನಾನು ನಡೆದೆ ಏನ್ ಮಾಡಿದೆ ಅಂತ ಅವ್ರಿಗೆ ಗೊತ್ತು.
ಹ್ಮ್
ಹ್ಮ್
ಎಸ್, ಕಬ್ಜಾ ಶರಣ್ ಅವರು ಹೇಳಿದ್ರು ತಾವು ಏನಂತ, ಪ್ರಥಮ್ ಅವ್ರ ಜೊತೆ ವರ್ಕ್ ಮಾಡಿದ್ರಿ ಅಂತ.
ಹೌದು.
ಸೊ ಪ್ರಥಮ್ ಅವ್ರನ್ನು ಕೂಡ ತಾವು ನೋಡ್ತಾ ಇರ್ತೀರಿ ಅಲ್ಲಲ್ಲೇ, ಅಂದ್ರೆ ಅವರ ಒಂದು ಆಕ್ಟಿವಿಟೀಸು, ಬಿಹೇವಿಯರ್, ಎಲ್ಲೆಲ್ಲಿ ಹೆಂಗ್ ಬೇಕೋ, ಯಾರ ಬಗ್ಗೆ ಅವಹೇಳನಕಾರಿಯಾಗಾದ್ರೂ ಮಾತಾಡ್ತಾರೆ, ಆ ಒಂದು ಸಿಚುವೇಶನ್ ಕಂಟೆಂಟ್ ಏನ್ ಬೇಕೋ ಅದನ್ನ ಕೊಡ್ತಾ ಹೋಗ್ತಾ ಇರ್ತಾರೆ ಪ್ರಥಮ್ ಅವರು.
ಹ್ಮ್ ಹ್ಮ್ ಹೌದೌದು. ಹೌದು.
ಸೊ ಅವ್ರ ಜೊತೆ ಕೆಲಸ ಮಾಡಿದಂತ ಕಬ್ಜಾ ಶರಣ್ ಅವ್ರು ಅವ್ರ ದಾರಿ ಹಿಡಿತಾ ಇದ್ದಾರಾ?
ಇಲ್ಲ, ಖಂಡಿತ.
ಹ್ಮ್
ಅವ್ರ ದಾರಿ ಹಿಡಿತಿದೀನ? ಖಂಡಿತ ಇಲ್ಲ, ಹಂಗಂತ ಹೇಳಕ್ ಆಗಲ್ಲ.
ಹ್ಮ್ ಹ್ಮ್
ಎಷ್ಟೇ ಆದ್ರೂ ನಾನು ಅವ್ರಿಗೆ ಗ್ರೇಟ್ಫುಲ್, ನನ್ ಗುರುನೇ ಅನ್ಬೋದು, ಗುರುನೇ ಅಂತೀನಿ ನಾನು.
ಹ್ಮ್ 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 ಹ್ಮ್
ತುಂಬಾ ಕಲ್ತಿದ್ದೀನಿ ಅವರಿಂದ, ವಿಚಾರಗಳಾಗ್ಲಿ ತುಂಬಾ ಯಾವ ತರ ಇರ್ಬೇಕು ಅನ್ನೋದು ಕಲ್ತಿದ್ದೀನಿ.
ಹ್ಮ್ ಹ್ಮ್
ಅವ್ರ ವೈಯಕ್ತಿಕ ಜೀವನದ ಬಗ್ಗೆ ನಾನು ಮಾತಾಡಲ್ಲ, ಇವಾಗ ಏನ್ ನಡೀತಾ ಇದೆ ಅದ್ರ ಬಗ್ಗೆ ನಾನು ಮಾತಾಡಲ್ಲ.
ಹ್ಮ್
ನನ್ ಜೊತೆ ಚೆನ್ನಾಗಿದ್ರು, ಇವತ್ತು ಚೆನ್ನಾಗವ್ರೆ, ಮುಂದೆನೂ ಚೆನ್ನಾಗಿರ್ತಾರೆ, ಇದು ಮಾತ್ರ ಖಂಡಿತ.
ಹ್ಮ್
ಫೋನ್ ಹಾಕ್ತಾರೆ, ಸಜೆಷನ್ ಕೊಡ್ತಾರೆ, ಇದು ಮಾಡ್ಬೇಡ, ಇದು ಮಾಡು, ಇದು ಮಾಡ್ಬೇಡ ಅಂತ ಸಜೆಷನ್ ಕೊಡ್ತಾರೆ. ಅದೇ ಪ್ರೀತಿ ವಿಶ್ವಾಸ ಇವತ್ತೂ ಇದೆ, ಯಾವತ್ತಿಗೂ ಇರುತ್ತೆ. ಅವ್ರ ವೈಯಕ್ತಿಕದ ಬಗ್ಗೆ ಮಾತಾಡೋದು ಸರಿ ಅನ್ಸಲ್ಲ.
ಹ್ಮ್
ನಾನು ಒಬ್ಬ ದರ್ಶನ್ ತೂಗುದೀಪ ಸರ್ ಅವ್ರ ಫ್ಯಾನ್ ನಾನು. ಇವಾಗ್ಲೂ ಮೊನ್ನೆ ಕೂಡ ಒಂದು ರೀಲ್ಸ್ ಹಾಕಿದ್ದೆ, ಅದಕ್ಕೂ ರಿಯಾಕ್ಟ್ ಆಗದಿರ್ ತುಂಬಾ ಜನ, ಡಿ ಬಾಸ್ಗೆ ಮತ್ತೆ ಬಕೆಟ್ ಹಿಡಿತಿದ್ದಾನೆ ಅಂತ ಹೇಳಿ.
ಹ್ಮ್
ಆಕ್ಚುಲಿ ನನ್ಗೆ ಯಾವಾಗ ನಮ್ಮ ಮನೇಲಿ ನಾವು ಹುಟ್ಟಿದವಾಗ ಒಂದು ಮೆಚುರಿಟಿ ಅನ್ನೋದು ಬರುತ್ತಲ್ಲ, ಅವಾಗ್ಲಿಂದ ನಾನು ದರ್ಶನ್ ಸರ್ದೇ ಸಿನಿಮಾ ನೋಡ್ತಿದ್ದೆ.
ಹ್ಮ್ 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 ಹ್ಮ್
ನಮ್ಮ ಮನೇಲಿ ಹಾಕೋದು ಅದೇ ಸುಂಟ್ರಗಾಳಿ, ದತ್ತ ಎಲ್ಲ ಪ್ರತಿಯೊಂದು ಅಯ್ಯ ಸ್ವಾಮಿ ಯಾವ ಸಿನಿಮಾ ನೋಡ್ಕೊಂಡು ಬೆಳೆದಿರೋದು ನಾವು.
ಹ್ಮ್.
ಇವಾಗ ಸರ್ ಇವಾಗ ಸರ್ಗೆ ಬಕೆಟ್ ಹಿಡಿತಾನೆ ಅಂತಾರೆ, ಖಂಡಿತ ಇಲ್ಲ. ನಾನೊಬ್ಬ ದರ್ಶನ್ ಸರ್ ಫ್ಯಾನ್ ಮನಸ್ಸಿನಿಂದ.
ಅಪ್ಪಟ ಅಭಿಮಾನಿ. ಹೌದು. ಧರ್ಮಸ್ಥಳಕ್ಕೆ ಅಷ್ಟು ದೂರ ಇದೆ, 290 ಕಿಲೋಮೀಟರ್ಸ್ ಇದೆ. 6 ಡೇಸ್ ಅಲ್ಲಿ ಇಮಿಡಿಯೇಟ್ ಆಗಿ ಧರ್ಮಸ್ಥಳಕ್ಕೆ ಹೋಗ್ತಾರೆ.
ಸೆವೆಂತ್ ಡೇ.
ಅದೇ 6 to 7 days ಅಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬಿಡ್ತಾರೆ. ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಬಿಡಲ್ಲ, ಅದು ಇದು ಇನ್ನೊಂದು ಮತ್ತೊಂದು ವಾದ ವಿವಾದಗಳು ತುಂಬಾ ವೈರಲ್ ಆದಂತ ವಿಡಿಯೋಸ್ಗಳು.
ಹೌದು ಹೌದು.
ಅಲ್ಲಿ ಕೆಲವರು ಹೇಳ್ದಂತ ಮಾಹಿತಿಗಳೇನಪ್ಪಾ ಅಂತಂದ್ರೆ, ಅವರು ಕೂಡ ತಮ್ಮ ಅವರವರು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಾಕೊಂಡಿದ್ರು. ಏನಂತ, ಇಲ್ಲ ನ್ಯೂಸ್ನವ್ರು ಬಂದವ್ರು ಈಗ ಹೋಗೋಣ ಬನ್ನಿ, ಒಳ್ಳೆ ಐಪ್ ಬರುತ್ತೆ ಹಂಗೆ ಹಿಂಗೆ ಅಂತ ಕೆಲವ್ರು ಬಂದ್ರು. ಐಪ್ ತಗೊಳ್ಳೋದಕ್ಕೋಸ್ಕರ ಬಂದದ್ದವ್ರು. ಓಕೆನಾ, ನಮ್ಮ ಅಕ್ಕನ ಮನೆಗ್ ಕರೆದಿದ್ದೆ, ಅದೇ ಯಾರೋ ಇನ್ನೊಬ್ಬ ಹುಡುಗ ನಮ್ಮ ಅಕ್ಕನ ಮನೆಗ್ ಕರೆದಿದ್ದೆ, ನಮ್ಮ ಅಕ್ಕನ ಮನೆಗೂ ಬರ್ಲಿಲ್ಲ, ಫೋನ್ ಪಿಕ್ ಮಾಡ್ಲಾ. ಈಗ ನಾನು ಅವ್ರನ್ನ ನಂಬ್ಕೊಂಡು ಹೋಗಿರ್ತೀನಿ ಅಂದಾಗ ಫೋನ್ ಪಿಕ್ ಮಾಡಲ್ಲ, ದುರಹಂಕಾರ ಇನ್ನೊಂದು ಮತ್ತೊಂದು ಅಂತ ತುಂಬಾ ಕೇಳು. ಹ್ಮ್ ಹ್ಮ್
ಅವ್ರಿಗೆ ಹೆಂಗ್ ಬೇಕು ಆ ವಿಷಯನ ಅವರೇ ಹುಟಾಕೊಂಡು ಹೇಳ್ತಾರಲ್ಲ, ನಾವೇನ್ ಮಾತಾಡೋಣ ಅವ್ರ ಬಗ್ಗೆ.
ಹ್ಮ್
7 ದಿನದಲ್ಲಿ ನಡೆಯಕ್ಕಾಗುತ್ತಾ ಅಂತೀರಾ? ಬನ್ನಿ ಅಣ್ಣ ಬನ್ನಿ.
ಹ್ಮ್
ಪ್ರತಿಯೊಂದು ನಾನು ಯಾವ ರೂಟಲ್ಲಿ ನಡೆದೀನಿ ಎಲ್ಲಾ ಜನರಿಗೆ ಕೇಳಿ, ಪ್ರತಿಯೊಂದು ಮನೆಗೆ ಹೋಗಿ ಕೇಳಿ. ಇವ್ರು ಪಾದಯಾತ್ರೆ ಎಲ್ಲ ನಿಮ್ಗೆ ಇವಾಗ ಎಲ್ಲ ರೋಡ್ ಸೈಡ್ ಎಲ್ಲ ಹೋಟೆಲ್ ಇರುತ್ತೆ, ಅವ್ರಿಗೆ ಹೋಗಿ ಕೇಳಿ ನಡೆದಿವೋ ಇಲ್ವೋ. ಯಾಕೆ ಅಷ್ಟು ಬೇಗ ಯಾರೋ ಒಬ್ರು ಈ ತರ ನಂಬಿಡ್ತೀರಾ?
ಹ್ಮ್.
ಮತ್ತೆ ಯಾರು ನಂಗೆ ಫೋನ್ ಹಾಕಿದಾರೆ ಒಂದು ಅರ್ಥ ಆಗ್ತಿಲ್ಲ.
ಓಕೆ, ಡ್ರಾಪ್ ತಗೊಂಡಿದ್ದೀರಿ ಅಂತ ಅಂದ್ಬಿಟ್ಟು ಬೇರೆನೆ.
ನನ್ನ ಪರ್ಸನಲ್ ನಂಬರ್ ಯಾರಿಗೂ ಶೇರ್ ಮಾಡಿಲ್ಲ ಬ್ರೋ, ಅದ್ ಹೆಂಗ್ ನಂಗೆ ಫೋನ್ ಹಾಕ್ತಾರೆ, ನನ್ನ ಜೊತೆ ಬರ್ತೀನಿ ಅಂತ ಕೇಳ್ರಿ.
ಹ್ಮ್ ಹ್ಮ್
ನಾನು ನನ್ನ ಪರ್ಸನಲ್ ನಂಬರ್ ನನ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ನಾನು ಇಲ್ಲ ಅಂದಾಗ ನನ್ನ ಬಗ್ಗೆ ವಿಡಿಯೋ ಮಾಡಿ, ನನ್ನ ಬಗ್ಗೆ ಕೆಟ್ಟದಾಗ ಮಾತಾಡಿ, ನನ್ನ ಮಗ ಕಚಡ, ನನ್ನ ಮಗ ಲೋಫರ್ ಅಮ್ಮ ಅನ್ನಿ ಒಪ್ಕೋತೀನಿ ನಾನು.
ಹ್ಮ್ ಹ್ಮ್
ನಾನು ಆ ಕಾಂಟ್ರವರ್ಸಿ ಎಲ್ಲ ಇದ್ದೇ ಇರಲ್ಲ, ನಂಗೆ ಗೊತ್ತೇ ಇರಲ್ಲ ವಿಷಯಗಳು.
ಹ್ಮ್ ಹ್ಮ್ ಹ್ಮ್
ತಂದ್ಬಿಟ್ಟು ಇವನು ಫೋನ್ ಎತ್ತಿಲ್ಲ, ಫೋನ್ ಪಿಕ್ ಮಾಡಿಲ್ಲ ಅಂದ್ರೆ ಏನ್ ಮಾಡ್ಲಿ? ಹಾ ಹಾ ಏನೇನೋ ಅಪವಾದ ಇದ್ ಮಾಡ್ಬಿಟ್ರೆ.
ಹ್ಮ್. ಓಕೆ. ಇನ್ನು ಮೈಸೂರು ಮ್ಯಾಂಗೋ ಚಾನಲ್ ನಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಮೈಸೂರು ಮ್ಯಾಂಗೋ ಚಾನಲ್ ಮತ್ತೆ ಕ್ರಿಯೇಟಿವ್ ಕನ್ನಡಿಗ.
ಮೈಸೂರು ಮ್ಯಾಂಗೋ ಅವರು, ಮೈಸೂರು ಮ್ಯಾಂಗೋ ಕ್ರಿಯೇಟಿವ್ ಕನ್ನಡಿಗ ಅವ್ರ ಬಗ್ಗೆ ನಾನು ಮಾತಾಡ್ಬೇಕು.
ಹ್ಮ್
ಏನಂದ್ರೆ ಇನ್ನೊಂದು ನಾನು ಒಂದು ಥಾಟು ನಂಬ್ತೀನಿ, ಇಲ್ಲಿ ಯಾರು ಒಳ್ಳೆಯವ್ರಲ್ಲ, ಎಲ್ರು ಕೆಟ್ಟವ್ರು, ಎಲ್ರು ಕೆಟ್ಟವ್ರು. ಸ್ವಲ್ಪ ಕೆಟ್ಟದ್ ಮಾಡ್ತಾನಲ್ಲ ಅವನ್ಗೆ ಒಳ್ಳೆಯವರು ಅಂತ ನೀವೊಂದು ಪಟ್ಟ ಕಟ್ತೀರಾ. ಜಾಸ್ತಿ ಕೆಟ್ಟವ್ರು ಮಾಡ್ತಾನಲ್ಲ, ಇವನ್ ಕಚಡ ನಮಗ, ಲೋಫರ್ ನಮಗ, ತೊಟ್ಟೆ ನಮಗ, ವರ್ಷ ನನ್ ಮಗ ಅಂತ ಒಂದು ಪಟ್ಟ ಕಟ್ತೀರಾ. ಎಲ್ರು ಕೆಟ್ಟವ್ರೆ, ಯಾರ್ ಸಾಚಗಳಲ್ಲ. ಅದು ಈ ಕಲಿಯುಗದಲ್ಲಿ ಎಂತ ಜನರೇಷನ್ ಅಲ್ಲಿ ಸತ್ಯ ಹರಿಶ್ಚಂದ್ರ ಎಲ್ಲ ಕಾಲ ಹೋಗ್ಬಿಡ್ತು, ಯಾರು ಅಲ್ಲ, ಎಲ್ಲ ಕಚಡ ನನ್ ಮಕ್ಕಳೇ. ಈ ಮೈಸೂರು ಮ್ಯಾಂಗೋ, ಕ್ರಿಯೇಟಿವ್ ಕನ್ನಡಿಗ, ನೀವ್ ಏನೇ ಮಾಡ್ಕೊಳ್ಳಿ, ನನ್ನೊಂದು ಕೂಡ ಕಿತ್ಕೊಳಕ್ ಆಗಲ್ಲ, ನನ್ನೊಂದು ಕೂಡ ಕಿತ್ಕೊಳಕ್ ಆಗಲ್ಲ. ಇದು ಡೈರೆಕ್ಟ್ ಆಗಿ ಹೇಳ್ತಿರೋದು ನಾನು. ನೀವು ನಮ್ಮ ಬಗ್ಗೆ ಒಳ್ಳೇದ್ ಹೇಳಲ್ಲ ನೀವು. ಎಷ್ಟು ಅನ್ನದಾನ ಮಾಡಿದೀನಿ, ಎಲ್ಲ ಮಾಡಿದೀನಿ, ಅದ್ಯಾಕೆ ತೋರ್ಸಲ್ಲ ನೀವು? ನನ್ನ ಕೈಯಿಂದ ದುಡ್ಡು ಖರ್ಚು ಮಾಡಿ ಮಾಡಿದ್ದು ತಾನೆ, ಎಲ್ಲ ಕೆಟ್ಟ ತೋರಿಸ್ತೀರಾ. ಇವನು ಬಳಸ್ಕೊಂಡ, ಇವನು ಅದ್ ಬಳಸ್ಕೊಂಡ, ಇದ್ ಬಳಸ್ಕೊಂಡ ಅಂತೀರಾ ರೀ. ಅನ್ನದಾನ ಮಾಡಿದೀನಿ, ನಾಯಿ ಬೆಲ್ಟ್ ಹಾಕಿದೀನಿ, ಅದಾಕ್ರಿ, ಅದ್ಯಾಕ್ ಹಾಕಲ್ಲ ನೀವು? ನಿಮ್ಮನ್ನ ನೀವು ಒಳ್ಳೆಯವರು ಅಂತ ತೋರ್ಸ್ಕೊಳಕ್ಕೆ ಯಾರಿಗ್ ಬೇಕಾದ್ರೂ ಕೆಟ್ಟವ್ರು ಮಾಡ್ತೀರಲ್ಲ. ನೀವೆಂತ ಕೆಟ್ಟವ್ರು, ನೀವೆಂತ ಕಚಡ ನನ್ ಮಕ್ಕಳು, ಯಾವ ಲೆವೆಲ್ ಕಚಡ ನನ್ ಮಕ್ಕಳು. ನಿನ್ಗೆ ಅಷ್ಟೇ ಇದು ಇದ್ರೆ ಅವನು ಫೇಮಸ್ ಆಗಿರಲ್ಲ, ಒಳ್ಳೆ ಕೆಲಸ ಮಾಡ್ತಿರ್ತಾನೆ. ಅಂತವ್ರು ಸಾವಿರಾರು ಜನ ಅವರೇ. ಬಾ ನೀನು ಮೈಸೂರು ಮ್ಯಾಂಗೋ, ಕ್ರಿಯೇಟಿವ್ ಕನ್ನಡಿಗ, ಎಲ್ರು ಬನ್ನಿ ನೀವು. ಎಲ್ರಿಗೂ ನಾನು ನಮ್ಮ ನಾಗರಬಾವಿಲಿ ಎಷ್ಟೋ ಜನ ಇದ್ದಾರೆ, ಎಲ್ರಿಗೂ ಹೋಗಿ ತೋರಿಸ್ತೀನಿ. ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿ, ಅವಾಗ ನಾನು ಖುಷಿ ಪಡ್ತೀನಿ, ನಿಮ್ಮ ಕಾಲಿಗೆ ಬಂದ್ ಬೀಳ್ತೀನಿ, ಅಣ್ಣ ನೀನ್ ಗ್ರೇಟ್ ಅಣ್ಣ, ಅಣ್ಣ ನೀನ್ ಸೂಪರ್ ಅಣ್ಣ ಅಂತೀನಿ. ಅದು ಮಾಡಿಲ್ಲ ಅಂದ್ರೆ ನೀವು ಟ್ರೆಂಡಿಂಗ್ ಟಾಪಿಕ್ ಎತ್ಕೊಂಡು ಮಾಡ್ತೀರಾ ಅಂದ್ರೆ ನೀವು ಕಚಡ ನನ್ನ ಮಕ್ಕಳೇ, ಸಾಯೋವರೆಗೂ ಕಚಡವಾಗಿರ್ತಾರೆ, ಇದು ಗ್ಯಾರಂಟಿ.
ಇನ್ನು ಅದೇ ಸೌಜನ್ಯ ವಿಚಾರ ತಗೊಂಡ್ರಿ, ತಗೊಂಡ್ಬಿಟ್ಟು ತುಂಬಾ ಫೇಮಸ್ ಆಗೋದಕ್ಕೆ ಅಂತ ಅಂದ್ಬಿಟ್ಟೆ ಮಾಡ್ತಾ ಇದ್ದಾನೆ ಕಬ್ಜಾ ಶರಣು. ಸೌಜನ್ಯ ವಿಚಾರ ಆ ಒಂದು ಟಾಪಿಕ್ ಅಲ್ಲಿ ಅಂದ್ರೆ 2012 13ರಿಂದನೂ ದೊಡ್ಡ ಮಟ್ಟಕ್ಕೆ ಏನು ಹೋರಾಟ ಮಾಡ್ಕೊಂಡ್ ಬಂದಂತಹ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಾಗ್ಬೋದು, ಮತ್ತೆ ಜಯಂತ್ ಅವರಾಗ್ಬೋದು, ಇನ್ನು ಸೌಜನ್ಯ ಪರ ಹೋರಾಟಗಾರರಾಗ್ಬೋದು, ಆಮೇಲೆ ಬಂದಂತ ಗಿರೀಶ್ ಮಟ್ಟಣ್ಣವರಾಗ್ಬೋದು, ಸಮೀರ್ ಆಗ್ಬೋದು, ಇಂಥವ್ರ ಮಧ್ಯದಲ್ಲಿ ಇವನೊಬ್ಬ ಬಂದ್ಬಿಟ್ಟು ಅದ್ರಲ್ಲಿ ನಂದು ಒಂದ್ ಬೇಳೆ ಬಯಸ್ಕೊಳ್ಳೋಣ ಅಂತ ಬಂದಿದ್ದಾನೆ.
ಹೌದ್ರಿ, ನಾನ್ ಫೇಮಸ್ ಆಗಿ ಮಾಡ್ತೀನಿ ಬ್ರೋ. ಹೋರಾಟ ಮಾಡಿ ಯಾರಿಗೂ ಧಕ್ಕೆ ಮಾಡಿಲ್ಲ ನಾವು, ಯಾರಿಗೂ ಕಪ್ಚುಕ್ಕೆ ಬರೋ ತರ ಮಾಡಿಲ್ಲ ನಾವು. ನಾವು ಯಾರ ಬಗ್ಗೆನೂ ಮಾತಾಡಿಲ್ಲ. ಅವರು ಅವ್ರ ಪ್ರಕಾರ ಹೋರಾಟ ಮಾಡ್ತಾರೆ, ಇನ್ನೊಬ್ರು ಅವ್ರ ಪ್ರಕಾರ ಹೋರಾಟ ಮಾಡ್ತಾರೆ. ನಾವು ನಮ್ ಪ್ರಕಾರ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ. ಇದೊಂದು ಸಮಾಜಕ್ಕೆ ಒಂದು ಇಳಲು ಸೇವೆ ಖಂಡಿತ.
ಎಸ್,
ನನ್ನ ಪಾದಯಾತ್ರೆಯಿಂದ ಎಷ್ಟು ವ್ಯೂಸ್ ಹೋಯ್ತು ನಿಮ್ಗೆ ಗೊತ್ತು. ಅದಕ್ಕೆ ಎಲ್ಲರೂ ನನ್ನ ಬಗ್ಗೆ ವಿಡಿಯೋಸ್ ಮಾಡಿದ್ರೆ ತಾನೆ.
ಹೌದು.
ಕರ್ನಾಟಕದಲ್ಲಿ ಟ್ರೆಂಡ್ ರಪ್ಪ ಅಂತ ಬಂದ್ಬಿಟ್ಟೆ, ಒಳ್ಳೆ ಕೆಲಸ ಮಾಡ್ತಾವನೆ, ಟ್ರೆಂಡ್ ಅಲ್ಲಿ ಬರ್ತಾನೆ, ಫಾಲೋವರ್ಸ್ ಆಗ್ತಾವ್ರೆ, ಇವನ ಹೆಂಗ ತಳಗಡೆ ಬೀಳ್ಸೋದು ಅಂತ ಏನೋ ಗಿಮಿಕ್ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ತಗಡೆ ಬೀಳ್ಸ್ಬೇಕು ಅಂತ ಎಷ್ಟು ಟ್ರೈ ಮಾಡಿದ್ರಿ. ಮತ್ತೆ ತಗಡೆ ಬೀಳಲ್ಲ ನಾನು, ನನ್ನ ಕೆಲಸ ಏನ್ ಮಾಡ್ಬೇಕು ಮಾಡೇ ಮಾಡ್ತೀನಿ ಅಂದಾಗ ನಾವ್ ಯಾರ ಬಗ್ಗೆನೂ ಅವಹೇಳನ ಮಾಡಿಲ್ಲ. ನಾವು ನಮ್ಮ ಕೆಲಸ, ನಮ್ದೇನ್ ಥಾಟು, ಒಂದು ಒಳ್ಳೆ ಒಂದು ಮನಸ್ಸಲ್ಲಿ ಒಂದು ಒಳ್ಳೆ ಇಚ್ಛೆ ಇಟ್ಕೊಂಡು ನಾವ್ ಏನ್ ಮಾಡ್ಬೇಕು ಅಂತ ಹೊರಟಿದ್ವಿ ಪಾದಯಾತ್ರೆ. ನಾವು ಮನಸ್ಸಪೂರ್ವಕವಾಗಿ ಪಾದಯಾತ್ರೆ ಮಾಡಿದೀವಿ. ಆ ಮಂಜುನಾಥ ಸ್ವಾಮಿ ನೋಡ್ತಾ ಇರ್ತಾನೆ ನಮ್ಮನ್ನ. ನಮ್ ತಪ್ಪು ಮಾಡಿದ್ರೆ ಆ ಯಪ್ಪ ನಮ್ಗೇನು ಮಾಡ್ಬೇಕು ಅದ್ ಮಾಡೇ ಮಾಡ್ತಾನೆ. ನಾ ಮನಸ್ಸಿನಿಂದ ನಾನು ಒಳ್ಳೇದೇ ಮಾಡಿದೀನಿ, ಅದು ನನ್ಗೆ ಗೊತ್ತು, ನನ್ನ ಫಾಲೋವರ್ಸ್ ಗೊತ್ತು, ನನ್ನ ಪ್ರೀತಿಸೋ ಜನ ಗೊತ್ತು.
ಓಕೆ.
ಅದು ಅದಷ್ಟು ಹೇಳಕ್ ಪಡ್ತೀನಿ, ಮತ್ತೇನ್ ಬೇಡ ಬೇಡ.